ದಿವಸ ಎಲ್ಲ ಲಾಸ್ ಮಾಡ್ಕೊಂಡಿವಿ ಇನ್ನ ನಾವ್ ಕಾಯ್ಕೊಂಡ್ರ ಮುಂದಿನ ದಿನ ಅನ್ನೋದು ಈಗ ಯಾರ ಹೊಕ್ಕಿರ್ತಾರಲ್ಲ ಹಣ ಹಣದ ಹಿಂದೆ ಹೊಕ್ಕಿರ್ತಾರಲ್ಲ ಇನ್ನು ಮುಂದೆ ಬಂಧುತ್ವ ಅಂದ್ರೆ ನಮ್ಮ ಬಂದು ಜೊತೆ ಇರ್ಬೇಕಪ್ಪ ಅನ್ನೋದು ಅವ್ರು ಮತ್ತೆ ಏನಲ್ಲ ಅರಿವಿನ ಜನ್ಮ ಇದು ಬಹುದೊಡ್ಡದಲ್ಲ ಇದಕ್ಕಿಂತ ಹೆಚ್ಚಿಂದು ಮತ್ತೆ ಆಗುದಿಲ್ಲ

ಗಲಾಟೆ ಗಲಾಟೆ ಜನ ಎಷ್ಟು ತಾಳ್ತಿ ಒಟ್ಟು ಬಾಳ್ತಿ ಎಲ್ಲರೇ ನಾ ಅಂತ ಮೆರದ್ರ ನಾ ಅಂದ ಅವರ ಗಂಡ ಮೂರು ಲೋಕದ ಗಂಡ ಅವ್ರನ್ನ ಸುಟ್ಟು ಬೂದಿ ಮಾಡಾರ್ದ ಬಿಡುದಿಲ್ಲ ಪರಿಹಾರ ಪರಿಹಾರ ಹೇಳಿ ಈಗ ಇನ್ನೊಂದ್ ಏನಪ್ಪತ್ತಪ್ಪ ಅಂದ್ರ ಅಗ್ನಿ ಒಬರ್ಗಳು ಹೆಚ್ಚಾಕ ಒಣ್ಣ ದುರಂತಗಳು ಕಾಡಿಗೆ ಹೆಚ್ಚಾಕತ್ತ ಈ ಕಾಡ್ಗಿಚ್ಚು ಹೆಚ್ಚಾಗುದರಿಂದ ಕಾಡಿನಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ನಾಡಿಗೆ ಬರಾಕ್ತಾವ ಇನ್ನೊಂದ್ ಹೇಳ್ತೇನೆ ವಾಹನ ಸರ ಮತ್ತೆ ಎಂದು ಹೇಳ ಮಕ್ಕಳ ತಂದೆ ತಾಯಿ ಸೇವಾ ಮಾಡ್ಕೊತ ಹೋದ್ರ ಐತೆ ಎಲ್ಲರೇ ತಾಯಿ ಕೇಳಾರ್ದ ಅನ್ಯ ಮಾರ್ಗವನ್ನ ನನ್ ಗಾಡಿ ಬೇಕು ಗಾಡಿ ಬೇಕ ತಗೊಂಡ್ ಹೋದ್ರೆ ಮಕ್ಕಳ ಹಾದಿ ಒಂದ್ ಜನ ಬೀದಿಗೆ ಒಂದು ಜನ ಹಾಕ್ತೇನೆ ವಿದ್ಯುತ್ ವಿದ್ಯುತ್ ಕೊರತೆ ಕೊರತೆ ನೀ ಮಳೆ ಮಧ್ಯಮ ಐತಿ ವಾಯು ಹೆಚ್ಚೈತೆ

ಬೆಳೆ ಚಲೋ ಬೆಳೀತೈತಿ ಆಮೇಲೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ನೋಡಕತ್ತಿರಲ್ಲಿಂತ ಕಾಡಲ್ಲಿ ಸಿಟಿಯಲ್ಲೇ ಪ್ರಾಣಿಗಳು ಬರಕ್ತವ ಇವತ್ತು ಹಾ ನೋಡ್ರಿ ನೀವೆಲ್ಲ ನೆನಪುಕೊಂಡ್ಬಿಡ್ರಿ ನೀವು ಹಿರೇಹೊಳೆ ಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತ ಮಾಡಿದ ಅವನಿಗೆ ಮೂರೇನಿಂಗ್ಳು ಕೂಡ ತಗೋಬಾರ ಈ ಮಠದಲ್ಲಿ ಒಂದು ಕತ್ತೆ ನುಡಿದ್ರು ಕರಿಯ ಷಣ್ಮುಖ ಸಿದ್ಧರು ಸದಾಶಿವಪ್ಪನವರು ಸಿದ್ಧಾಟಿಕೆ ಮಾಡುವುದಂತ ಜಾಗ ಇಲ್ಲಿ ಬರೇ ಪ್ರಸಾದ ಹಚ್ಚ ಗೊತ್ತಿಲ್ಲ ಪ್ರಸಾದ್ ಈಗ ಬರದ ಅವನ ಜಗದೊಳಗೆ ಒಂದು ದುಮ್ಮ ಧೂಳ ಬಿದ್ದ ಹನಿಗೆ ಹತ್ತಿದ್ರೆ ನೀವು ಉದ್ದಾರ ಹಾಕಿ ಅಂತೇಳಿ ಮುಂದಿನ ಜನ್ಮದಾಗ ನಾವು ಕಾಗಿಯಾಗಿ ನರಿಯಾಗಿ ಗುಬ್ಬಿಯಾಗಿ ಕತ್ತೆ ಆಗಿ ಹುಟ್ಟಿದ್ರು ಸಹಿತ ಬಬಲಾದಿ ಅಂತ ಹೇಳಿದ್ರೆ ನಿನ್ನ ಪುಣ್ಯ ಕಟ್ಟಿಟ್ಟ ಗುತ್ತಿವ ಮಕ್ಕಟ ಆದಷ್ಟು ವಾಹನ ಸವಾರರು ದುಶ್ಚಟಗಳಿಗೆ ದಾಸರಾಗದೆ ತಂದೆ ತಾಯಿಗಳ ಸೇವೆ ಮಾಡ್ಕೊತ ಹೋಗ್ರೆ ಅಂದ್ರೆ ಉಳಗಾಲ ಇತ್ತು ತಂದೆ ತಾಯಿಗಳ ಮಾತನ್ನ ಮೀರಿ ದೇವರ ಆದ್ಯನ್ನ ಮೀರಿ ನೀವು ಹೋದ್ರ ಕೇಡು ಕಟ್ಟಿಟ್ಟ ಬುತ್ತೇತಿ ಗುರುವಿನ ಸ್ಮರಣೆ ಮಾಡ್ರಿ ಅಂದ್ರೆ ಹಾಗೆಲ್ಲ ಒಳ್ಳೆದಾಗ ಗುರುವಿನ ಸ್ಮರಣೆ ಭೂಮಿಗೆ ಬಿದ್ದ ಬೀಜ ಇರ್ಬೋದು ದೇವರ ಮೇಲೆ ನಂಬಿಕೆ ಇರ್ಬೋದು ಸಮಯ ಬಾಳ ಆದರೂ ಉತ್ತಮ ಫಲವನ್ನ ಕೊಡ್ತಾವ ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಐತಿ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ಬೇಕು ಗುರುವಿನ ಸ್ಮರಣೆ ಸದಾಶಿವಪ್ಪ ಚಂದ್ರೋ ತಾಯಿ ಚಿಕ್ಕೈ ಮುತ್ಯಾರ ಜಾನ ಯಾರು ಮಾಡ್ಕೋತ ಹೊಕ್ಕಿರಿ ಒಟ್ಟೂರು ಧನ್ಯ ಧನ್ಯ ಹೋಗಿರೋ ಮಕ್ಕಳೇ ಅಂತೇಳಿ ಅದಕ್ಕ ಜಗತ್ತಿಗೆ ಸುಭಿಕ್ಷೆ ಆಗ್ಲಿ ಸದಾಶಿವಪ್ಪನ ಆಶೀರ್ವಾದದಿಂದ ರೈತರು ಬೆಳೆದಂತ ಬೆಳೆಗಳಿಗೆ ರೋಗರು ಜನ ಬರಲಾರ್ದಂಗ ಮಳೆ ಬೆಳೆ ಸಮೃದ್ಧಿಯಾಗಿ ಕೊಡಪ್ಪ ಅಂತ ಸದಾಶಿವನ ಪಾದ ಕಣ್ಣಿ ಹೆಚ್ಚಿ ಪಡ್ಕೊಂಡು ಓದಿವ ಬಂದ ಕಂಟಕವನ್ನ ಬಯಲು ಮಾಡಿ ಜಗತ್ತಿಗೆ ಒಳ್ಳೇದಾಗುವಂತ ದಾರಿಯನ್ನ ತೋರಿಸ್ತಾನೆ ಸದಾಶಿವಪ್ಪ ವರ್ಷದಕ್ಕಿಂತ ಜನಸಂಖ್ಯಾ ಬಹಳ ಐತೆ ಕಾಲಜ್ಞಾನ ಬಹಳ ಸೂಕ್ಷ್ಮ ಐತಿ ಮುಂಡಗಿಯಂದ್ರ ಶಿಸಿನ ಗುಂಡಿದ್ದು ಮುಂಡಗಿಯ ಒಳಗ ಗುಂಡ ಅಡಿಗೆ ಮುಂಡಗಿಯ ಒಳಗ ಗುಂಡ ಅಡಿಗೆ ಆ ಗುಂಡಿನೊಳಗ ಗುರು ಅಡಿಗೆ ಶಿಸಿನ ಗುಂಡ ಒಮ್ಮೆ ಹುಷಿ ಹೋತಂದ್ರ ಇದೆ ಹಾಶಿ ಮಾರ ಕರಿ ಕಲ್ಲಿನ ಮೇಲೆ ಬಿಳಿ ಗರಿ ಇದ್ದಂಗ ಅವ್ರ ಮಾತು ಅದಕ್ಕೆ ಈ ಜಗದೊಳಗೆ ಬಂದೀವ ಅಂದ್ರ ಎಪ್ಪ ಎನ್ನ ಅನ್ಕೊತ ಹೋದ್ರಮೆಲ್ಲ ಸುಖ ಆಗ್ತದೆ ಅವ ದೇವರಮ್ಮ ಕೈ ಹಿಡ್ದ ಹಿಡಿತ ಸಾಧು ಸತ್ಪುರುಷರು ಬಂದವ್ರಿಗೆ ಮನಿ ತನಕ ಬಂದವ್ರಿಗೆ ಒಂದು ತುತ್ತ ಅನ್ನ ಒಂದ್ ಸ್ವಲ್ಪ ನೀರ್ ಕೊಟ್ಟೆತ್ತಂದ್ರ ತನಿಮೆಕ್ ಆಶೀರ್ವಾದ ಮಾಡ್ತಾನ ಪುಣ್ಯ ಕಟ್ಟಿಟ್ಟ ಸಿಕ್ಕ ಸಿಕ್ಕ ನೂರಕ್ಕ ನೋವು ದಾನ ಧರ್ಮ ಪರೋಪಕಾರ ಮುತ್ತೆ ಹೇಳ್ಯಾನಲ್ಲ ಜೋಳು ಜೋಳು ಹಾರತವು ಗಟ್ಟಿ ಬೀಜ ಮಾತ್ರ ಉಳಿತಾವ ಅಂತೇಳಿ ನಮ್ಗೆ ಈ ಭೂಮಿ ಮೇಲೆ ದಾನ ಧರ್ಮ ಪರೋಪಕಾರ ನನ್ನವರು ತನ್ನವರು ಅಪ್ಪ ಅನ್ನ ತಲೆ ಬಾಗಿ ತಂದೆ ತಾಯಿಗಳ ಪಾದ ಸೇವೆ ಮಾಡಿ ಯಾರು ಹೋಗ್ತಾರ ಅವ್ರಿಗೆ ಇವು ಗಟ್ಟಿ ಕಾಳುಗಳಾಗ್ಕೋತೇವೆ ಅವ್ರಿಗೆ ಸುಖ ಐತಿ ಇನ್ನು ಜೋಳು ಯಾವ ದಾನ ಧರ್ಮ ಮಾಡೋದಿಲ್ಲ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ ಸಾಧು ಸತ್ ಗೌರವಿಸೋದಿಲ್ಲ ಗೌರವಿಸುವುದಿಲ್ಲ ತಂದೆ ತಾಯಿಗಳನ್ನ ಗೌರವಿಸುವುದಿಲ್ಲ ಧರ್ಮಕ್ಕೆ ತಲೆ ಬಾಗೋದಿಲ್ಲ ಜೊಳ್ಳಾಗಿ ಹೋದಿರೋ ಮಕ್ಕಳ್ರೆ ಅಂತ ನಮ್ಮ ಆಡು ಒಳಗ